ಮಾರ್ಚ್ ಇಪ್ಪತ್ತೆರಡರಂದು K K R I P L season ಹದಿನೆಂಟರಲ್ಲಿ ತನ್ನ ಮೊದಲ ಪಂದ್ಯವನ್ನು ಆರ್ ಸಿ ಬಿ ಎದುರು ಆಡಲಿದೆ. ಇನ್ನು ಆರ್ ಸಿ ಬಿ ಎದುರು ನಡೆಯಲಿರುವ ಮೊದಲ ಪಂದ್ಯಕ್ಕಿಂತ ಮುಂಚೆ ಕೆ ಕೆ ಆರ್ ತಂಡದ ಉಪನಾಯಕ ವೆಂಕಟೇಶ್ ಅಯ್ಯರ್ ಹೇಳಿದ್ದೇನು ಎಂಬುದರ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನಾವು ನಿಮ್ಮ ಜೊತೆ ಶೇರ್ ಮಾಡಲಿದ್ದೇವೆ. ಈ ಸುದ್ದಿಯ ಡೀಟೇಲ್ಸನ್ನು ಕೊಡೋದಕ್ಕಿಂತ ಮುಂಚೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಸೀಸನ್ ಹದಿನೆಂಟರ ಪ್ಲೇ ಆಫ್ಗೆ ಯಾವ ನಾಲ್ಕು ತಂಡ ಬರಬಹುದೆಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಮಾರ್ಚ್ ಇಪ್ಪತ್ತೆರಡರಂದು ಕೋಲ್ಕತ್ತಾದಲ್ಲಿ ಕೆ ಕೆ ಆರ್ ಮತ್ತು ಆರ್ ಸಿ ಬಿ ತಂಡಗಳ ನಡುವೆ ಮೊದಲ ಪಂದ್ಯ ನಡೆಯಲಿದೆ. ಇನ್ನು ಮೊದಲ ಪಂದ್ಯಕ್ಕಿಂತ ಮುಂಚೆ ಮಾತನಾಡಿರುವಂಥ ವೆಂಕಟೇಶ್ ಅಯ್ಯರ್, ಸೀಸನ್ ಹದಿನೆಂಟರ ಆರಂಭವನ್ನು ಕಾತುರತೆಯಿಂದ ಎದುರು ನೋಡುತ್ತಿದ್ದೇನೆ. ಸೀಸನ್ ಹದಿನೇಳರಲ್ಲಿ ನಮ್ಮ ತಂಡ ಒಂದು ಅದ್ಭುತವಾದಂಥ ಪ್ರದರ್ಶನ ತೋರುವುದರ ಮೂಲಕ ಸೀಸನ್ ಹದಿನೇಳರಲ್ಲಿ ನಾವು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದೆವು. ಇನ್ನು ಸೀಸನ್ ಹದಿನೆಂಟರಲ್ಲೂ ಕೂಡ ನಮ್ಮ ತಂಡ ತುಂಬಾ ಉತ್ತಮವಾಗಿದೆ. ಈ ಕಾರಣದಿಂದಾಗಿ I P ಎಲ್ನಲ್ಲಿ ನಾವು ಮತ್ತೊಮ್ಮೆ ಚಾಂಪಿಯನ್ ಆಗುವ ವಿಶ್ವಾಸ ನಮ್ಮಲ್ಲಿದೆ. ಇನ್ನು ಈ ಬಾರಿ ತಂಡ ನನಗೆ ಉಪನಾಯಕನ ಜವಾಬ್ದಾರಿಯನ್ನು ಕೂಡ ನೀಡಿದೆ. ಈ ಜವಾಬ್ದಾರಿಯನ್ನು ಕೂಡ ಯಾವುದೇ ಒತ್ತಡವಿಲ್ಲದೆ ನಿಭಾಯಿಸುತ್ತೇನೆಂಬ ವಿಶ್ವಾಸ ನನ್ನಲ್ಲಿದೆ. ತಂಡದಲ್ಲಿ ಸಾಕಷ್ಟು ಜನ ಉತ್ತಮ ಆಟಗಾರರಿರುವುದರಿಂದ ಉಪನಾಯಕನಾದರೂ ಕೂಡ ನನ್ನ ಮೇಲೆ ಹೆಚ್ಚಿಗೆ ಒತ್ತಡವಿರುವುದಿಲ್ಲ. ಒತ್ತಡವಿಲ್ಲದೆ ಕಳೆದ ಸೀಸನಲ್ಲಿ ಯಾವ ರೀತಿಯಾದಂಥ ಒಂದು ಉತ್ತಮವಾದಂಥ ಪ್ರದರ್ಶನ ನಾನು ತಂಡಕ್ಕಾಗಿ ತೋರಿದ್ದೆನೋ ಅದೇ ರೀತಿಯಾದಂಥ ಪ್ರದರ್ಶನ ಈ ಬಾರಿಯೂ ಬರುತ್ತದೆ ಎಂಬ ನಿರೀಕ್ಷೆಯಲ್ಲಿ ನಾನಿದ್ದೇನೆ. ಇನ್ನು ಮೊದಲ ಪಂದ್ಯದಲ್ಲಿ ನಾವು ಆರ್ ಸಿ ಬಿ ಅಂತಹ ಬಲಿಷ್ಠ ತಂಡವನ್ನು ಎದುರಿಸುತ್ತಿದ್ದೇವೆ. ಇನ್ನು ಆರ್ ಸಿ ಬಿ ಎದುರು ನಡೆದಿರುವ ಮೊದಲ ಪಂದ್ಯದಲ್ಲಿ ನಾವು ಗೆಲುವನ್ನು ಕಾಣಬೇಕಾದರೆ ಆಗ ನಾವು ಎಲ್ಲ ವಿಭಾಗದಲ್ಲೂ ಒಂದು ಉತ್ತಮವಾದ ಪ್ರದರ್ಶನ ತೋರಲೇಬೇಕಾಗಿದೆ. ಒಂದೇ ಒಂದು ವಿಭಾಗದಲ್ಲೂ ನಾವು ಸಣ್ಣ ತಪ್ಪು ಮಾಡಿದರೆ ಆಗ ಆರ್ ಸಿ ಬಿ ತಂಡ ನಮ್ಮಿಂದ ಗೆಲುವನ್ನು ಕಸಿದುಕೊಂಡು ಹೋಗಲಿದೆ. ಹೀಗಾಗಬಾರದಂದರೆ ನಾವು ಆರ್ ಸಿ ಬಿ ಎದುರು ಎಲ್ಲ ವಿಭಾಗದಲ್ಲೂ ಒಂದು ಶ್ರೇಷ್ಠ ಪ್ರದರ್ಶನ ತೋರಬೇಕಾಗಿದೆ ಎಂಬ ಮಾತನ್ನು ವೆಂಕಟೇಶ್ ಅಯ್ಯರ್ ಹೇಳಿದ್ದಾರೆ.